ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Alto car ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಆಲ್ಟೋ ಅಲ್ಲಿ ಇದು ಕಾರು?
ಆಲ್ಟೋ ಎರಡು ಸಾವಿರದ ಎಂಟು ಮಾಡಲು.
ಓಕೆ.
ಎಲ್ ಎಕ್ಸ್ ಸಿ.
ಹಾಂ.
ಸ ಒಂದು ಲಕ್ಷದ ಎಂಟು ಸಾವಿರ ಆಗಿದೆ.
ಏನು ಸರ್?
ಕಿಲೋಮೀಟರ್.
ರನ್ನಿಂಗ್ ಓಡಿದೆಯಾ?
ರನ್ನಿಂಗ್ ಓಡಿದೆ.
ಓಕೆ.
ಮತ್ತು ಓನರ್ ಎಂಟಾಗಿದೆ.
ಎಂಟು ಓನರ್ ಆಗಿದ್ದೀರಾ?
ಹೌದು.
ಓಕೆ, ತೊಗೊಳೋರು ಒಂಬತ್ತು ನೂರ ಆಗ್ತಾರೆ ಇವತ್ತು.
ಒಳ್ಳೆ ಒಳ್ಳೆ ಕಣ್ ಹಾಂ ಹೌದು, ಒಳ್ಳೆ ಕಂಡೀಷನ್ ಇದೆ ಗಾಡಿ ಎಲ್ಲ.
ಓಕೆ.
ಇಂಜಿನೆಲ್ಲ.
ಹಾಂ.
ಟೈರ್ ನಾಲ್ಕು ಹೊಸದಾಗಿದೆ.
ಓಕೆ.
ಸೀಟ್ ಕವರ್ ಹೊಸತು.
ಹಾಂ.
ಮತ್ತು ಮಿರರ್ ಇದೆ, ಮಿರರ್ ಎರಡು ಚೇಂಜ್ ಮಾಡಿದ್ದೇನೆ. ಬಲ್ಬ್ ಎಲ್ ಇ ಡಿ ಒಳ್ಳೆಯದು.
ಹ್ಞೂ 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 ಓಕೆ.
ಹೊಸದೇ ಹಾಕಿದ್ದು. ಇನ್ಸೂರೆನ್ಸು ಹಾಗೆ ಹೊಸತು ಅಲ್ಲೇ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಇದೆಯಾ?
ಎಲ್ಲ ಎಲ್ಲ ಫ್ರೆಶ್ ಇದೆ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ ಏನಿಲ್ವಾ?
ಇಲ್ಲ. ಏನಿಲ್ಲ, ಏನು ಆಕ್ಸಿಡೆಂಟ್ ಏನಾಗಿಲ್ಲ.
ಓಕೆ.
ಎ ಸಿ ಹೌದು, ಎ ಸಿ ಒಳ್ಳೆ ಕೂಲಿಂಗ್ ಇದೆ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಪವರ್ ಮ್ಯೂಸಿಕ್ ಸಿಸ್ಟಮ್ ಅದು ಮಾತ್ರ ಇಲ್ಲ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇಲ್ವಾ?
ಇಲ್ಲ.
ಓಕೆ, ಇದು ಮಿಕ್ಕಿರೋ ಮಿಕ್ಕಿರೋದು ಇವಾಗ ಇಂಟೀರಿಯರ್ ಎಲ್ಲ ವರ್ಕಲ್ಲಿ ಇರೋದಾ?
ಎಲ್ಲ ವರ್ಕಲ್ಲಿ ಇರುತ್ತದೆ.
ಹಾಂ, ಓಕೆ.
ಮತ್ತು ಇದು ಏನಂದರೆ ಬೇರೆಲ್ಲ ಕಂಡೀಷನ್ ಇದೆ.
ಹ್ಞೂ, ಹಾಂ, ಮೈಲೇಜಲ್ಲಿ ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಗಾಡಿ ಇದು?
ಮೈಲೇಜ್ ಮೈಲೇಜಿ ಹದಿನೈದು ಬರ್ತದೆ, ಹದಿನೈದು ಹದಿನಾರು.
ಹ್ಞೂ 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 ಓಕೆ.
ಹ್ಞೂ ಹ್ಞೂ.
ಇದು ಕರ್ನಾಟಕ ಪಾಸಿಂಗ್ ಅಲ್ಲ ರೀ ಸರ್ ಗಾಡಿ, ಹೌದ್ರಾ?
ಅಲ್ಲ ಅಲ್ಲ, ಇದು ಕೇರಳ, ಕೆ ಎಲ್ ಕೆ ಎಲ್ ಫೋರ್ಟಿಯ.
ಹಾಂ ಹಾಂ ಹಾಂ.
ಕನ್ನಡದವರಿಗೆ ಚೇಂಜ್ ಮಾಡ್ಬೋದು, ಅವರಿಗೆ ಟ್ಯಾಕ್ಸ್ ಎಲ್ಲ ಇದು ಮಾಡಿ.
ಓಕೆ. ಹ್ಞೂ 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 ಓಕೆ.
ಹ್ಞೂ.
ಇವಾಗ ಏನು ಹೇಳತ್ತೀರಿ ಸರ್ ಪ್ರೈಸ್ ಇದಕ್ಕೆ?
ಪ್ರೈಸ್ ಒಂದು ಐದು, ಒಂದು ಲಕ್ಷದ ಐದು ಸಾವಿರ.
ಒಂದು ಲಕ್ಷದ ಐದು ಸಾವಿರ.
ಹೌದು, ಸ್ವಲ್ಪ ಕಡಿಮೆ ಮಾಡ್ಬೋದು.
ಇವಾಗ ಹೆಂಗಿದು ಕರ್ನಾಟಕ ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ ಹೆಂಗಿದು?
ಅದು ನಾವು ಅದನ್ನೇ ಇಲ್ಲಿಂದ ಪೇಪರ್ ಮಾಡಿ ಕೊಡ್ತೇನೆ ಕೇರಳದ.
ಹಾಂ ಹಾಂ ಓಕೆ.
ಮತ್ತು ಅವರು ಇದೆಲ್ಲ ಮಾಡ್ತಾರಲ್ಲ, ಕಟ್ಟ ಎಲ್ಲ ಪೀಸು ಏನು ಅಲ್ಲಿ ಏನು ಬೇಕಾದ ಅದೆಲ್ಲ ಅವ್ರು ಮಾಡಬೇಕು.
ಹ್ಞೂ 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 ಹ್ಞೂ
ಹಾಂ, ಗೊತ್ತಾಯ್ತಲ್ಲ.
ಓಕೆ. ಇವಾಗ ಏನು ಹೇಳಿದ್ರಿ ರೇಟು ಒಂದು ಲಕ್ಷದ?
ಹಾಂ, ಐದು ಸಾವಿರ.
ಓಕೆ, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ ಸ್ಪೆಷಲ್?
ಹೆಚ್ಚು ಕಡಿಮೆ ಅದು ಒಂದು ಒಂದು ಲಕ್ಷ ಫೈನಲ್ ಮಾಡಿ ಕೊಡ್ಬೋದು.
ಒಂದು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹೌದು.
ಓಕೆ, ಬಂದರೆ ಹತ್ತಿರ ಇನ್ನೂ ಕಡಿಮೆ ಆಗುತ್ತೆ ಹೇಗೆ?
ಹ್ಞೂ, ಸ್ವಲ್ಪ ಆದರೆ ಏನಾದರೂ ಮಾಡಿ ಇನ್ನೂ ಸ್ವಲ್ಪ ಏನಾದರೂ ಮಾಡಿ ಕೊಡ್ಬೋದು ಅವರಿಗೆ.
ಓಕೆ.
ನಮ್ಮ ನಂಬರ್ ಅವರಿಗೆ ಕೊಡಿ, ನಂಬರ್ ಇದೆ ಅಲ್ಲ, ಅದನ್ನು ಕಾಲ್ ಮಾಡಲಿ.
ಹಾಂ, ಇದೇ ನಂಬರಾ ನಿಮ್ಮದು?
ಹಾಂ, ನಮ್ಮ ನಂಬರ್ ಇದೆ.
ಓಕೆ, ತಮ್ಮ ಲೊಕೇಶನ್ ಇವಾಗಿರೋದು?
ಲೊಕೇಶನ್ ಮಂಜೇಶ್ವರ.
ಹಾಂ,
ಮಂಜ ಮಂಜೇಶ್ವರ ಕಡಂಬಾರು.
ಓಕೆ.
ಗೊತ್ತಾಯ್ತಲ್ಲ?
ಓಕೆ, ಕೇರಳದಲ್ಲೇ ಬರುತ್ತಾ ಇದು?
ಹಾಂ ಹಾಂ, ಕೇರಳಲ್ಲಿ ಬರ್ತದೆ, ಕಾಸರಗೋಡು ಡಿಸ್ಟಿಕಲ್ಲಿ.
ಹಾಂ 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 ಓಕೆ.
ಹ್ಞೂ, ಕರ್ನಾಟಕ ಅಂದರೆ ಮುಟ್ಟಾಗ್ತದೆ, ಏನು ಜಾಸ್ತಿ ತಲಪಾಡಿಯಿಂದ ಜಾಸ್ತಿ ದೂರ ಇಲ್ಲ.
ಇವಾಗ ಹ್ಞೂ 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 ಹೌದು,
ಮಂಗಳೂರಿನವರಿಗೆ ಇಲ್ಲಿಯವರಿಗೆಲ್ಲ ಸ್ವಲ್ಪ ಮುಟ್ಟದೇನೆ.
ತೊಗೋಬೋದು ಅವ್ರು ಆರಾಮಾಗಿ.
ತೊಕ್ಕೊಟ್ಟು, ಹಾಂ ಹೌದೇ, ಸ್ವಲ್ಪ ಜಾಸ್ತಿ ದೂರ ಆಗೋದಿಲ್ಲ.
Okay sir.
ಹ್ಞೂ, ಕಾಲ್ ಮಾಡಿ ಬರಲಿ, ಮಾತಾಡುವ.
ಓಕೆ
ಹ್ಞೂ, ಆಯ್ತಲ್ಲ.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡಿ.
ಕಡಿಮೆ ಹಾಂ,
ನಮ್ಮ ಕಡೆ ಅಂತ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿ ಕೊಡಿ. ನಿಮ್ಮ ಕೇರಳದಲ್ಲಿ ಕರ್ನಾಟಕದವ್ರು ಇದ್ರೂ ಕೂಡ.
ಆಯ್ತು ಆಯ್ತು. ಅವರು ನಿಮ್ಮ ನಿಮ್ಮ ಹೌದು, ನಿಮ್ಮ ಜನ ಅಂತ ಹೇಳಿದರೆ ಅವರಿಗೆ ಸ್ವಲ್ಪ ಕಡಿಮೆ ಅವ್ರು ಮಾಡಿ ಕೊಡ್ಬೋದು, ಗೊತ್ತಾಯ್ತಲ್ಲ.
ಹಾಂ, okay sir, okay, thank you thank you.
ನಿಮ್ಮ ನಿಮ್ಮ ಚಾನಲ್ ಮಾತನಾಡ್ತಾ ಇದ್ದಾರಲ್ಲ, ನೋಡ್ತಾ ಇರುವವರಿಗೆಲ್ಲ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ.
ಹಾಂ ಹಾಂ ಓಕೆ
ಹ್ಞೂ, ಆಯ್ತಾ ಆಯಿತಾ.
okay sir, thank you thank you. ಹೆಚ್ಚಿಗೆ ಮಾಡಿಕೊಡಿ ಆದಷ್ಟು, ಓಕೆನಾ? Thank you.